ಬಿಟ್ಟು ಇದು ಯಾರ್ಯಾರ ಮನೇಲಿದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಅವ್ರು ನಿಮ್ಮ ಹೆಸರು ಹೇಳಿ ಮತ್ತು ಮಿಷಿನ್ ಇದೆಯಾ ಇಲ್ವಾ ಅಂತ ಹೇಳಿ.
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ನನ್ನ ಜೊತೇಲಿ ಇಪ್ಪತ್ತೈದು ವರ್ಷದಿಂದ ನನ್ನ ಜೊತೇಲಿದೆ. ನನ್ನ ಸಾಕಿರೋದಿದು ನನಗೆ ದೇವ್ರ ಸಮಾನ. ನಾನು ಇರೋವರೆಗೂ ಇದನ್ನೇನೂ ಮಾಡಲ್ಲ, ಮುಂದೆ ನನಗೆ ಗೊತ್ತಿಲ್ಲ. ಇದಂದರೆ ನನಗಷ್ಟು ಪ್ರೀತಿ. ನನಗೆ ಇಪ್ಪತ್ತೈದು ವರ್ಷ ನಾನು ಜಿಗ್ಜಾಗು ಫಾಲು ಕುಚ್ಚು ಹಾಕ್ಕೊಂಡು ನಾನು ಜೀವನ ಮಾಡಿದ್ದೀನಿ. ಹಾಗಾಗಿ ನನಗೆ ಇದ್ರ ಮೇಲೆ ಏನೋ ಒಂದು ಪ್ರೀತಿ. ಎರಡು ವರ್ಷದಿಂದ ನಾನು ಹೊಲ್ದಿರಲಿಲ್ಲ, ಯಾಕಂದ್ರೆ ತುಂಬ ಬ್ಯಾಕ್ ಪೇನ್ ಬಂದ್ಬಿಟ್ಟಿತ್ತು. ಎರಡು ವರ್ಷದಿಂದ ನಾನು ಮುಟ್ಟೇ ಇಲ್ಲ. ಒಂದು ಜಿಗ್ಜಾಗ್ ಫಾಲ್ಗೂ ನಾನು ಹೊರಗಡೆ ಕೊಟ್ಟು ಹಾಕಿಸ್ತಾ ಇದ್ದೆ. ಇವತ್ತು ಎಲ್ಲರೂ ಕೇಳ್ತಾ ಇದ್ರು, ನೀವು ಮಿಷಿನ್ ಎಲ್ಲಿಟ್ಟಿದ್ದೀರಾ, ಮಿಷಿನ್ ಎಲ್ಲಿಟ್ಟಿದ್ದೀರಾ. ನಂದು ಹೋಮ್ ಟೂರ್ ಮಾಡಿ ವಿಡಿಯೋ ಮಾಡಿದ್ದೆ. ಹೋಮ್ ಟೂರಲ್ಲಿ ನಿಮ್ಮ ಮಿಷಿನೇ ಕಾಣಿಸ್ತಿಲ್ಲ, ಎಲ್ಲಿಟ್ಟಿದ್ದೀರಾ ಅಂತಿದ್ರು. ಮಾಡಿ ಮೇಲೆ ಒಂದು ರೂಮ್ ಇದೆ, ಆ ರೂಮಲ್ಲಿ ನಮ್ಮ ಹುಡ್ಗನ್ಗೊಬ್ಬ ಇದ್ದಾನೆ. ಅವನು ನನ್ನ ಹತ್ರನೂ ಕೀ ಇರುತ್ತೆ, ಅವನ ಹತ್ರನೂ ಕೀ ಇರುತ್ತೆ. ಅವನು ಊರಿಗೆ ಹೋಗಿದ್ದ. ಅದಕ್ಕೊಂದು ಸ್ವಲ್ಪ ಮಿಷಿನ್ ತೋರಿಸೋಣ, ನನ್ನ ಮಿಷಿನ್ ಹೇಗಿದೆ ಮತ್ತು ಹೊಲಿಯೋದು ಹೇಗೆ. ಇದು ಜಿಗ್ಜಾಗು ಫಾಲು ಕುಚ್ಚಾಗತ್ತೆ, ಕರೆಂಟು ತುಳಿಯೋಂಗಿಲ್ಲ, ಪ್ರೆಸ್ ಮಾಡಿದ್ರೆ ಅದೇ ಹೋಗುತ್ತೆ. ತುಂಬ ಚೆನ್ನಾಗಿದೆ. ಒಂದು ಎರಡು ಮೂರು ಸರಿ ರಿಪೇರಿ ಬಂದಿತ್ತು ಏನೋ ತೊಗೊಂಡು ಹೊಸ್ತ್ರಲ್ಲಿ ನನಗೆ ಗೊತ್ತಾಗದೆ ದಾರ ಎಲ್ಲ ಸ್ಟ್ರಕ್ ಆಗಿ ಅಷ್ಟು ಬಿಟ್ಟರೆ ಏನೂ ಇಲ್ಲ. ಇವಾಗ ಎರಡು ವರ್ಷದಿಂದ ನಾನು ಮುಟ್ಟಿಲ್ಲ. ಈಗೆಲ್ಲ ಕ್ಲೀನ್ ಮಾಡಿದೆ, ತುಂಬ ಧೂಳಾಗಿತ್ತು, ಈಗೆಲ್ಲ ಕ್ಲೀನ್ ಮಾಡಿದೆ. ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ನನ್ನ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ಯಾ, ಅದೇ ಪ್ರೀತಿ ಇಟ್ಕೊಂಡಿದ್ಯಾ ಅಂತ ಗೊತ್ತಿಲ್ಲ. ಹೊಲಿಯೋಣ ಹೇಗೆ ಅಂತ ತೋರಿಸ್ತೀನಿ. ಮತ್ತು ಏನು ಅಂದರೆ, ಹೆಣ್ಮಕ್ಳಿಗೆ ಹೆಣ್ಮಕ್ಳು ಅಂತ ಅಂದಮೇಲೆ ಒಂದು ಮನೇಲಿ ಮಿಷಿನ್ ಇರಲೇಬೇಕು. ಅದು ರೇಟ್ ಜಾಸ್ತಿದೇ ಆಗಿರಲಿ ಕಡಿಮೆದೇ ಆಗಿರಲಿ, ಒಂದು ಸಾದಾ ಹೊಲಿಗೆ ಮಿಷಿನ್. ಇದು ಜಿಗ್ಜಾಗು ಫಾಲು ಎಂಬ್ರಾಯ್ಡಿಂಗ್ ಎಲ್ಲ ಇದೆ, ನಂಗೆ ಎಂಬ್ರಾಯ್ಡಿಂಗ್ ಬರಲ್ಲ. ಜಿಗ್ಜಾಗು ಫಾಲು ಕುಚ್ಚು ಈ ಥರ ಜಿಗ್ಜಾಗು ಫಾಲು ಹೊಲಿಯೋದೆಲ್ಲ ಮಾಡ್ತಿದ್ದೆ ನಾನಿದು. ನನಗೆ ಖುಷಿ ಕಣ್ಣಲ್ಲಿ ನೀರು ಬಂತು. ಇದು ಯಾವುದೇ ಹೆಣ್ಮಕ್ಳಾಗಲಿ ಒಂದು ಮನೆಯಲ್ಲಿ ಮಿಷಿನ್ ಇರಬೇಕು ಅಂತ ನಾನು ಹೇಳ್ತೀನಿ. ಯಾಕಂದರೆ ಹೆಣ್ಮಕ್ಳಿಗೆ ಡ್ರೆಸ್ ಹಾಕ್ಕೊಂಡಾಗ, ನೈಟಿ ಏನೇ ಡ್ರ ಏನೇ ಇರಲಿ, ಏನೇ ಬಟ್ಟೆ ಹಾಕ್ಕೊಂಡಾಗ ಅದು ಅರ್ಧೋಗಿರುತ್ತೆ. ಇಲ್ಲಿ ಕಂಕ್ಳತ್ರ ಅರ್ಧೋಗಿರುತ್ತೆ. ಅದನ್ನು ನಾವು ಪ್ರೈವೇಟ್ ಪಾರ್ಟ್ಸ್ ಹತ್ರ, ಪ್ಯಾಂಟ್ ಎಲ್ಲ ಅಲ್ಲೇ ಅದೆಲ್ಲ ಪ್ರೈವೇಟ್ ಪಾರ್ಟ್ಸ್ ಹತ್ರ ಅರ್ಧೋಗೋದು ಕಾಮನ್ ಅದು. ಇವಾಗಂತೂ ಎಲ್ಲರೂ ದಪ್ಪ ದಪ್ಪ ಇರ್ತಾರೆ, ಅದು ಬಟ್ಟೆ ಚಿಕ್ಕದಾಗಿರುತ್ತೆ. ಒಂದ್ಸರಿ ಕೆಳಗೆ ಚಕಂಬಟ್ಲೆ ಹಾಕೊಂಡು ಕೂತ್ಕೊಂಡಿದ್ದ ತಕ್ಷಣ ಪಟ್ ಅಂತ ಅರ್ಧೋಗುತ್ತೆ. ಅವರು ಹೊಲಿಗೆ ದೂರ ದೂರ ಹಾಕಿರ್ತಾರೆ, ಹೊಲಿಗೆ ಹತ್ರ ಹತ್ರ ಹಾಕಿರಲ್ಲ. ಹಾಗಾಗಿ ಬೇಗ ಅದು ಪ್ರೈವೇಟ್ ಪಾರ್ಟ್ಸ್ ಹತ್ರ ಕಿತ್ತೋಗುತ್ತೆ. ನೋಡಿ ಈ ಥರ ನಂದು ಒಂದು ಪ್ಯಾಂಟು ಮೊನ್ನೆ ಡೆಲ್ಲಿಗೆ ಹಾಕ್ಕೊಂಡು ಹೋಗಿದ್ದೆ, ಹೊಸದು. ನಾನು ಹೊಲಿಗೆ ಹಾಕ್ಕೊಂಡಿಲ್ಲ. ಮೊದಲಾದರೂ ಎಲ್ಲದಕ್ಕೂ ಹೊಲಿಗೆ ಹಾಕ್ಕೊಂಡ್ಬಿಡ್ತಿದ್ದೆ, ಇವಾಗ ಟೈಮ್ ಇರಲಿಲ್ಲ. ತಂದಿದ್ದು ಮಾರನೇ ದಿವಸನೇ ಹೋದ್ವಲ್ಲ. ನೋಡಿ ನಿಮಗೆ ಕಾಣಿಸ್ತಿದ್ಯಾ? ಪ್ರೈವೇಟ್ ಪಾರ್ಟ್ಸ್ ಹತ್ರನೇ ಹರಿದೋಗಿರುತ್ತೆ ನೋಡಿ.
ಅದನ್ನು ಹೊಲ್ಕೊಳ್ಳೋದಕ್ಕೆ ಇವಾಗ ಇದನ್ನು ತೊಗೊಂಡೋಗಿ ನಾವು ಒಬ್ರೊಬ್ರು ಹಳೆ ಬಟ್ಟೆ ಹೊಲಿಯೋದೇ ಇಲ್ಲ. ಮಿಷಿನಲ್ಲಿ ಹೊಲ್ಕೊಡಿ ಅಂದರೆ ಹಳೆ ಬಟ್ಟೆ ಹೊಲ್ದು ಕೊಡಲ್ಲಮ್ಮ ನಾವು ಅಂತಾರೆ. ಎಲ್ಲೋ ಒಬ್ರೊಬ್ರು ಹಳೆ ಬಟ್ಟೆ ಹೊಲ್ದು ಕೊಡಲಾಗುತ್ತದೆ ಅಂತಲೇ ಬೋರ್ಡ್ ಹಾಕಿರ್ತಾರೆ. ಹಾಗಾಗಿ ಏನು ಮಾಡಬೇಕು, ಒಂದು ಮಿಷಿನ್ ಇತ್ತು ಅಂದರೆ ನಮಗೆ ನಾವೇ ಹೊಲ್ಕೊಳ್ಬೋದು, ಬಟ್ಟೆ ಟಕ್ ಹಿಡ್ಕೊಳ್ಬೋದು ಲೂಸ್ ಇತ್ತು ಅಂದರೆ ಹಾಗೆಲ್ಲ ಮಾಡ್ಕೊಳ್ಬೋದು. ಅದರಿಂದ ಒಂದು ಮಿಷಿನ್ ಇರಬೇಕು ಅಂತ ನನ್ನ ಅನಿಸಿಕೆ. ಇವಾಗ ಹೇಗೆ ಹೊಲಿಯೋದು ಅಂತ ತೋರಿಸ್ತೀನಿ ಬನ್ನಿ. ನನ್ನ ಮುದ್ದು ಬಂಗಾರಿ ಇದು.
ನೋಡಿ, ಇಲ್ಲಿ ಈ ಥರ ಪ್ರೆಸ್ ಮಾಡೋದು, ತುಳಿಯೋದೇನೂ ಅಲ್ಲ. ನೋಡಿ, ಇಲ್ಲಿ ಹಿಂಗೆ ಪ್ರೆಸ್ ಮಾಡಿದ್ರೆ ನೋಡಿ, ಇಲ್ಲಿ ಸ್ಲೋ ಆಗಿ ಪ್ರೆಸ್ ಮಾಡಬೇಕು. ಸ್ಲೋ ಆಗಿ ಪ್ರೆಸ್ ಮಾಡಿದ್ರೆ ಹೀಗೂ ಆಗತ್ತೆ, ಮಿಷಿನ್ ಓಡುತ್ತೆ. ಫಾಸ್ಟಾಗಿ ಮಾಡಿದ್ರೆ ದಾರ ಕಟ್ಟಾಗತ್ತೆ. ನೋಡಿ, ಇದು ಎಲ್ರಿಗೂ ಹೆಣ್ಮಕ್ಳು ಅಂದಮೇಲೆ ನೈಂಟಿ ಪರ್ಸೆಂಟ್ ಮಕ್ ಹೆಣ್ಮಕ್ಳಿಗೆ ಹೊಲಿಯೋದು ಬಂದಿರುತ್ತೆ. ಇದು ದಾರ ಎಲ್ಲ ರೆಡಿ ಇದೆ, ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ಇದನ್ನು ನೋಡಿ, ಈ ಥರ ಪ್ರೈವೇಟ್ ಪಾರ್ಟ್ಸ್ ಎಲ್ಲಿ ನಿಮಗೆ ಫುಲ್ಲು ಸ್ಟಿಚ್ ಹಾಕ್ಕೊಂಬಿಡಿ. ಇಲ್ಲಿ ಹತ್ರ ಹೊಲಿಗೆ ಬೇಕಾ, ದೂರ ಹೊಲಿಗೆ ಬೇಕಾ, ಇದನ್ನು ಹಾಕ್ಕೊಂಡು ನೋಡಿ. ಈಗ ಪ್ರೈವೇಟ್ ಪಾರ್ಟ್ಸ್ದು ಸ್ಟಿಚ್ ಹಾಕಿದ ಮೇಲೆ ನೋಡಿ ಹೇಗೆ. ಇದನ್ನು ನಾವು ಅಂಗಡಿಗೆ ತೊಗೊಂಡೋಗಿ ಮಾಡಿಕೊಡಿ ಅಂತ ಅಂದರೆ ಕಷ್ಟ ಅಲ್ವಾ, ಹೇಳೋಕ್ಕೂ ಸಂಕೋಚ, ಮತ್ತು ಒಬ್ರೊಬ್ರು ಹಳೆ ಬಟ್ಟೆ ಹೊಲ್ಕೊಡಲ್ಲ. ನೋಡಿ, ಇದು ರಾಗಿ ಪಿಲ್ಲೋ ಕವರು. ಹ್ಞೂ ಅಣ್ಣನ ಮಗಳಿಗೆ ಡಿಲ್ವರಿ ಆಗಿದೆ ಅಂತ ಹೇಳಿದ್ನಲ್ಲ, ರಾಗಿ ಪಿಲ್ಲೋ ಕವರ್ನ ಹೊಲಿಬೇಕು, ಅವಳಿಗೆ ಹೊಲ್ಕೊಡ್ತೀನಿ ನಾನು ಅಂತ ಹೇಳಿದೆ. ಆನ್ಲೈನಲ್ಲಿ ಆರ್ಡ್ರ್ ಮಾಡ್ತೀನಿ ಅಂದ್ಲು. ಆರುನೂರು ರೂಪಾಯಿ ಅಂತೆ. ನಾನಂದೆ ಏನು ಬೇಡ, ಆರುನೂರು ರೂಪಾಯಿ ಏನಕ್ಕೆ ವೇಸ್ಟ್ ಮಾಡ್ಕೊತೀಯ, ನಾನು ಹೊಲ್ಕೊಡ್ತೀನಿ ಅಂದೆ. ಅದು ಹೇಗೆ ಹೊಲಿಯೋದು ಅಂತ ತೋರಿಸ್ತೀನಿ ಬನ್ನಿ ಇವಾಗ. ನೋಡಿ, ಈ ಥರ ನಾನು ಒಂದು ಹಳೆ ಹಳೆ ಬೆಡ್ಶೀಟಿಂದು ಬಟ್ಟೆ ಇತ್ತು ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಸ್ಕ್ವಯರಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ನಾನು ಸ್ಕ್ವಯರಾಗಿ. ಯಾವ ಅಳತೆಗೆ ಬೇಕೋ ನೋಡಿ, ನಮಗಿಷ್ಟು ದೊಡ್ಡದಾಗತ್ತೆ, ಪುಟ್ಟ ಕಂದ ಅಲ್ವಾ, ದೊಡ್ಡದಾಗತ್ತೆ. ಅದಕ್ಕೆ ನಾವು ಯಾವ ಅಳತೆಗೆ ಬೇಕು ಎರಡು ಪದ್ರ ನೋಡಿ ಈ ಥರ ನಮಗಿಷ್ಟು ಸಾಕು. ಪಿಲ್ಲೋ ಪಿಲ್ಲೋ ಥರ ಹೊಲ್ಕೊಳ್ಳೋದಲ್ವ, ದಿಮ್ ಕವರ್ ಥರ ಹೊಲ್ಕೊಳ್ಳೋದಿದು. ನೋಡಿ, ಇದು ನಿಮ್ಗಿಲ್ಲಿ ಎಷ್ಟು ಅಗಲ ಬೇಕು ಅಷ್ಟು ಅಗಲ, ನಮಗೆ ಒಂದಿಷ್ಟು ಸಾಕಲ್ವಾ? ಹ್ಞೂ, ಇಷ್ಟು ಸಾಕು. ಈ ಡಿಸೈನ್ ಚೆನ್ನಾಗಿದೆ, ಹಾಗಾಗಿ ನಾನು ಇಷ್ಟು ಮಾಡ್ಕೊತೀನಿ. ಇಷ್ಟು ಸಾಕು. ಇದನ್ನು ನಾವಿವಾಗ ಫುಲ್ಲು ಕವರ್ ಮಾಡ್ಕೊಬೇಕು, ಹೊಲ್ಕೊಳ್ಬೇಕು. ತೋರಿಸ್ತೀನಿ. ಹೊಲ್ಕೊಂಡು ನಾವು ಇದು ಮಾಡ್ಕೊಳ್ಬೇಕು. ಇದು ಒಂದು ಸೈಡ್ ಜಿಗ್ಜಾಗಿದೆ ಬಟ್ಟೆ, ಹಾಗಾಗಿ ನಾನು ಅದನ್ನು ಬಿಟ್ಟು ಬೇರೆ ಕಡೆ ಹೊಲ್ಕೊಳ್ತೀನಿ. ನೋಡಿ, ಸ್ಟಾರ್ಟಿಂಗು ಸ್ವಲ್ಪ ರಫ್ ರಫ್ ಹೊಡೀರಿ, ಯಾಕಂದರೆ ಹೊಲಿಗೆ ಬಿಚ್ಚೋಗ್ಬಾರ್ದು ಅಂತ. ಇದು ನೋಡಿ, ಯಾಕೋ ಹೊಲಿಗೆ ಬೀಳ್ತಿಲ್ಲ, ಹಾಗೆ ಹೊಲಿತಾ ಇದ್ದೀನಿ. ಆವಾಗಲೇ ಸರಿ ಆಯಿತು. ಅದಕ್ಕೂ ಪಾಪ ಆಯಿಲ್ ಹಾಕಿಲ್ಲ, ನಾನು ನೋಡ್ಕೊಂಡಿಲ್ಲ. ಬಾಬಿನ ಕೇಸಲ್ಲಿ ಬಾಬಿನ ಕೇಸ್ದು ದಾರ ಕಟ್ಟಾಗಿದೆ ನೋಡಿ, ಅದಕ್ಕೆ ಪಾಪ ಹೊಲಿಗೆ ಬೀಳ್ತಾ ಇಲ್ಲ. ಬಾಬಿನ ಕೇಸಲ್ಲಿ ದಾರ ನೋಡಿ ಈಗ ಹಾಕಿ ಈಗ ಎಳಿಬೇಕು. ಆಮೇಲೆ ನಾವು ಕೆಳಗಡೆಯಿಂದ ಹೀಗೆ ಇಟ್ಕೊಂಡು ಇದನ್ನು ತೆಗೆದು ಈಗ ಹಾಕಿ ಪಟ್ ಅಂತ ಸೌಂಡ್ ಬಂದರೆ ನಮಗೆ ಅದು ಕರೆಕ್ಟಾಗಿ ಕೂತಿದೆ ಅಂತ ಅರ್ಥ. ಆಮೇಲೆ ಮೇಲಿನ ದಾರ ತಗೊಂಡು ಹೀಗೆ ಎಳ್ಕೊಂಡ್ರೆ ನೋಡಿ ಒಳಗಡೆ ದಾರ ಬರುತ್ತೆ. ನೋಡಿ ಬಂತು. ನೋಡಿ ಒಲೆ ಹೊಲಿಗೆ ಬೀಳ್ತಾ ಇದೆ ನೋಡಿ. ಎಂಡ್ ಎಂಡ್ ಬಂದಾಗ ಹೀಗೆ ನಿಲ್ಲಿಸ್ಕೊಳ್ಳಿ, ತಿರ್ಗಾ ಹಿಂಗೆ ಉಲ್ಟಾ ಮಾಡ್ಕೊಳ್ಳಿ. ಲಾಸ್ಟಲ್ಲೂ ರಫ್ ಹೊಡ್ಕೊಳ್ಳೋ ಥರ ಮಾಡ್ಕೊಳ್ಳಿ. ಟ್ರಿಮ್ಮರ್ ಇದು ನೋಡಿ. ಈಗ ಹಿಂಗೆ ಕವರು ರೆಡಿ ಆಯಿತು ನಮ್ಮದು. ಇದನ್ನು ಉಲ್ಟಾ ಮಾಡ್ಕೊಳ್ಳೋ, ಇಲ್ಲಿ ನೋಡಿ ಕವರ್ ರೆಡಿ ಆಯಿತು. ನಮಗೆ ಒಂದಿಷ್ಟಾದರೆ ಸಾಕು ರಾಗಿ ತುಂಬೋದಕ್ಕೆ. ಇದನ್ನು ನಾವು ಕವರ್ ಮಾಡ್ಕೊಂಬಿಡೋಣ. ಎಕ್ಸ್ಟ್ರಾ ಏನು ದಾರ ಇದೆ ಅದನ್ನೆಲ್ಲ ತಕ್ಕೊಂಬಿಡಿ.
ಇಷ್ಟು ನಮಗೆ ಬಿಟ್ಟಿದ್ರೆ ಸಾಕು ರಾಗಿ ತುಂಬೋದಕ್ಕೆ. ಇವಾಗ ಇದನ್ನು ಉಲ್ಟಾ ಮಾಡ್ಕೊಳ್ಳೋಣ. ನೋಡಿ, ಸಣ್ಣ ತೂತು ಕಷ್ಟ ಆಗತ್ತೆ, ಉಲ್ಟಾ ಮಾಡ್ಕೊಳ್ಳಿ. ಉಲ್ಟಾ ಆಯಿತು ನೋಡಿ, ನಮ್ಮದು ಪಿಲ್ಲೋ ಕವರ್ ರೆಡಿ ಆಯಿತು. ಇವಾಗ ನಾನು ಇದರಲ್ಲಿ ರಾಗಿ ತುಂಬಿ ಹೇಗೆ ಹೊಲಿಯೋದು ಅಂತ ತೋರಿಸ್ತೀನಿ.
ಅದನ್ನು ನೀವು ನೆಕ್ಸ್ಟ್ ವೀಡಿಯೋವರೆಗೂ ಕಾಯಬೇಕು, ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ.
ಜಿಗ್ಜಾಗ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಜಿಗ್ಜಾಗ್ ಮಾಡಬೇಕಾದ್ರೆ ಕೆಲವೊಂದು ಈ ಮಿಷಿನಲ್ಲಿ ಚೇಂಜ್ ಮಾಡ್ಕೊಬೇಕು. ಇದು ಮಿಷಿನ್ದು ನಾಲ್ಗೆ ಅಂತಾರೆ, ಟಂಗ್ ಅಂತಾರೆ, ಟೆನ್ಷನ್ ಅಂತಾರೆ, ಇದನ್ನು ಚೇಂಜ್ ಮಾಡ್ಕೊಬೇಕು. ನೋಡಿ, ಇದು ಹೊಲಿಯೋದಕ್ಕೆ, ಇದು ಜಿಗ್ಜಾಗ್ದು, ಇದು ಹೊಲಿಯೋದು, ಇದು ಜಿಗ್ಜಾಗು. ಆಯಿತು. ಆಮೇಲೆ ಫುಲ್ಲು ಕೆಳಗಿಟ್ಕೊಬೇಕು ಜಿಗ್ಜಾಗಕ್ಕೆ. ಫುಲ್ಲು ಫುಲ್ ಅಂದರೆ ಇಲ್ಲಿ ಒಂದೇದು ಒಂದೇದಕ್ಕೆ ಇಟ್ಕೊಬೇಕು ಜಿಗ್ಜಾಗಕ್ಕೆ. ಇದು ನಮಗೆ ಈ ಇಲ್ಲಿ ಇಟ್ಕೊಬೇಕು, ಇಷ್ಟಕ್ಕೆ ಇಟ್ಕೊಬೇಕು. ಇದು ಹೊಲಿಗೆದ್ದು, ಇದು ಇಷ್ಟಕ್ಕೆ ಇಟ್ಕೊಬೇಕು ಜಿಗ್ಜಾಗಕ್ಕೆ. ನೋಡಿ, ಇಷ್ಟಕ್ಕೆ ಇಟ್ಕೊಂಡಿದ್ದೀನಿ ಜಿಗ್ಜಾಗ್. ಫುಲ್ ಇಟ್ಕೊಂಡ್ರೆ ದೂರ ದೂರ ಬರುತ್ತೆ. ಇಷ್ಟು ಸಾಕು, ಎರಡೂವರೆ ಮೂರು ಅಷ್ಟೇ, ಇಷ್ಟು ಸಾಕು. ಇದು ನಾವು ಥ್ರೆಡ್ಡಲ್ಲೂ ಹಾಕ್ಕೊಳ್ಬೋದು, ಜಿಗ್ಜಾಗ್ ಮಾಡ್ಬೋದು, ಇಲ್ಲ ವಯರ್ ಬರುತ್ತೆ. ವಯರ್ ತೋರಿಸ್ತೀನಿ ನೋಡಿ ನಾನು. ಇದು ಜಿಗ್ಜಾಗ್ದು ವಯರು. ನಾನಿದು ತುಂಬ ತಂದಿಟ್ಕೊಂಡಿದ್ದೆ ಅವಾಗ, ಯಾಕಂದರೆ ನಾನು ಹೊಲ್ದು ಕೊಡ್ತಾ ಇದ್ನಲ್ಲ, ದಿನಕ್ಕೊಂದು ಇಪ್ಪತ್ತು ಮೂವತ್ತು ಸಾರಿ ಜಿಗ್ಜಾಗು ಫಾಲ್ ಆಗ್ತಿದೆ. ಇದು ವಯರ್ ಬರುತ್ತೆ ಜಿಗ್ಜಾಗಿಗೆ. ನೀವು ಥ್ರೆಡ್ ಹಾಕಿದ್ರೆ ಏನಾಗುತ್ತೆ, ಅದೇ ಕಲರ್ ಹಾಕ್ಬೇಕಾಗತ್ತೆ. ಇದು ವೈರ್ ಹಾಕ್ಬಿಟ್ರೆ ನೀವು ಎಲ್ಲದಕ್ಕೂ ಒಂದೇ ಹಾಕ್ಬೋದು, ಇದೇನು ಕಾಣಿಸೋದು ಇಲ್ಲ. ನೋಡಿ ನೋಡಿ, ನಾನು ಇವಾಗ ದಾರದಲ್ಲೇ ಮಾಡ್ತಾಯಿದ್ದೀನಿ. ಇದು ವಯರು, ಜಿಗ್ಜಾಗ್ ವಯರ್ ಅಂತ ಕೇಳಿದ್ರೆ ನಿಮಗೆ ಕೊಡ್ತಾರೆ. ದಾರ ಚೇಂಜ್ ಮಾಡೋ ಅಷ್ಟಿರಲ್ಲ.
ಇದು ನಾನು ಸೀರೆಗೆ ಬಟ್ಟೆ ಅಟ್ಯಾಚ್ ಮಾಡಿಸಿದ್ದೆ, ಓ ನೆರಿಗೆ ಬರ್ತಾ ಇರಲಿಲ್ಲ ಅಂತ. ಅದು ಅವರು ಜಿಗ್ಜಾಗ್ ಮಾಡಿಕೊಟ್ಟಿರಲಿಲ್ಲ, ಹಾಗಾಗಿ ಅದನ್ನು ಒಂದು ಜಿಗ್ಜಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಸ್ಟಾರ್ಟಿಂಗು ಇಲ್ಲಿ ಒಳಗಡೆ ಹೀಗೆ ಬರುತ್ತೆ, ಹೀಗೆ ಒಳಗಡೆ ಸಿಗಿಸ್ಬೇಕು. ಇದು ಎ ತುದಿ ದಪ್ಪ ಹೊಲ್ದಿದ್ದಾರೆ ನೋಡಿ. ಸ್ಟಾರ್ಟಿಂಗ್ ಆಗಿ ಇಟ್ಕೊಂಡು ಬಟ್ಟೆನ ಹಿಂದೆಯಿಂದ ಎಳ್ಕೊಳ್ಬೇಕು ನಾವು. ನೋಡಿ ಎಷ್ಟು ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ಇದು ಎಕ್ಸ್ಟ್ರಾ ದಾರ, ಇದು ನಾವು ಹತ್ರ ಇಟ್ಕೊಳ್ಬೋದು, ದೂರ ಇಟ್ಕೊಳ್ಬೋದು ನೋಡಿ. ನಾನು ಯಾಕಂದರೆ ನಿಮಗೆ ಬೇರೆ ಕಲರ್ ಹಾಕಿ ತೋರಿಸ್ತಿರೋದು ಹೇಗೆ ಬರ್ತಿದೆ ನೋಡಿ ಅಂತ ನಾನು ತೋರಿಸ್ತಾ ಇರೋದು. ಇನ್ನು ಇದನ್ನು ಹತ್ರ ಇಟ್ಕೊಳ್ಬೋದು. ನಾನು ಹೇಳಿದ್ನಲ್ಲ ಆವಾಗಲೇ, ಎರಡಕ್ಕೆ ಇಟ್ಕೊಂಡು ತೋರಿಸ್ತೀನಿ ನೋಡಿ. ಇದು ದೂರ ಆಯಿತು ಅನ್ಸಿದ್ರೆ ಹಿಂದ್ಗಡೆಯಿಂದ ಕೈನ ನಿಧಾನವಾಗಿ ಎಳಿಬೇಕು, ಫಾಸ್ಟಾಗಿ ಎಳಿಬಾರ್ದು. ಇಲ್ಲಿ ದಪ್ಪ ಬಂತು. ದಪ್ಪ ಬಂದಾಗ ಸ್ವಲ್ಪ ಟೆನ್ಷನ್ನ ಮೇಲೆತ್ತಿ ಮೇಲೆತ್ತಿ ನೋಡಿ. ಎಡ್ಚು ಹೊಲಿಬೇಕಾದ್ರೆ ಸ್ವಲ್ಪ ಅಲ್ಲೇ ರಫ್ ಥರ ಮಾಡಿ, ಇಲ್ಲಾಂದರೆ ನೋಡಿ ನೀವು ತುಂಬ ಸೀರೆಗಳಿಗೆ ಬಿಚ್ಚೋಗ್ತಾ ಇರುತ್ತೆ. ಇಲ್ಲಿಟ್ಟು ನೋಡಿ ಸ್ವಲ್ಪ ರಫ್ ಹೊಡೀರಿ ನೋಡಿ. ಬಟ್ಟೆ ಆಗಿರೋದ್ರಿಂದ ಹೀಗೆ ಬರ್ತಿದೆ, ಇಲ್ಲ ಅಂದರೆ ಸೀರೆ ಆದರೆ ಸರಿಗೆ ಬರುತ್ತೆ. ಎಷ್ಟು ಚೆನ್ನಾಗಿ ಬಂತು ನೋಡಿ ಪೀಕು. ನೋಡಿ ನೋಡಿ ಎಲ್ಲೂ ಕಟ್ಟಾಗಿಲ್ಲ.
ಸ್ಟಾರ್ಟಿಂಗು ಅಕಸ್ಮಾತ್ ನಿಮಗೆ ಆಗ ಬರಲಿಲ್ಲ ಅಂದರೆ ನೆಕ್ಸ್ಟು ಈ ಥರ ಉಲ್ಟಾ ಇಟ್ಕೊಳ್ಳಿ. ಯಾಕಂದರೆ ಕಿತ್ತು ಒಬ್ರೊಬ್ರು ಸೀರೆ ನೋಡಿ ಅಂಗಡಿಲೆಲ್ಲ ಮಾಡಿಸಿದ್ರೆ ನಾವು ಇದು ಮಾಡ್ತಾರೆ, ಹೇಗಂದರೆ ಅರ್ಜೆಂಟಿಗೆ ಮಾಡಿಕೊಡ್ತಾರೆ. ನೀವು ಸ್ಟಾರ್ಟಿಂಗ್ ಆವಾಗ ಉಲ್ಟಾ ಇಟ್ಕೊಳ್ಳಿ ಇನ್ನೊಂದು ಸರಿ, ಆವಾಗ ನಿಮಗೆ ಅದು ಬೇಗ ನಿಮಗೆ ಅರ್ಧೋಗಲ್ಲ, ಅಂದರೆ ಹೊಲಿಗೆ ಬಂದುಬಿಡಲ್ಲ. ಇದು ಬಟ್ಟೆ ಅಲ್ವಾ, ಹಾಗಾಗಿ ದಪ್ಪ ನೋಡಿ. ಈ ಥರ ಮಾಡಿಕೊಂಡ್ರೆ ನಿಮಗೆ ಎಷ್ಟು ಸೀರೆ ಅರ್ಧೋದ್ರೂ ಪೀಕೋ ಅಂದರೆ ಜಿಗ್ಜಾಗು ಕಿತ್ತೋಗಲ್ಲ ನೋಡಿ. ಎಡ್ಜು ನೋಡಿ ಎಷ್ಟು ನೀಟಾಗಿ ಬಂತು. ಇಷ್ಟೇ, ಇನ್ನೇನಿಲ್ಲ. ಇಷ್ಟ ಆಯ್ತಲ್ವಾ?
ಒಂದೇ ವಿಡಿಯೋದಲ್ಲಿ ಪಿಲ್ಲೋ ಕವರ್ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ, ಮತ್ತು ಪೀಕೋ ಮಾಡೋದು ತೋರಿಸಿದ್ದೀನಿ, ಮತ್ತು ಪ್ರೈವೇಟ್ ಪಾರ್ಟ್ಸು ಪ್ಯಾಂಟದೆಲ್ಲ ಅರ್ಧೋಗಿದ್ರೆ ಅದನ್ನು ಹೇಗೆ ಹೊಲಿಯೋದು ಅಂತ ತೋರಿಸಿದ್ದೀನಿ ಮಿಷಿನಿಂದ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.